Jumpa pa jumpa, jumpa pa jumpa, jumpa pa jumpa pa.
ಏಯ್, ಯಾರೋ ನೀನು?
ಟೈಟಲ್ಲೇ ಒಂದು ಕಾಮಿಕ್ ಆಗಿದೆ.
ಲವ್ ಮಾಡ್ರಿ, ನಾವಂಚೂರು ಉದ್ದಾರ ಆಗ್ತೀವಿ.
ಈ ಬರ್ಗೆಟ್ ಬಸ್ಯ ಟ್ರೈಲರ್ ನೋಡಿದ್ಮೇಲೆ ನೀವು ಒಂದ್ ಮಾತು ಹೇಳೇ ಹೇಳ್ತೀರಿ, ಲವ್ ಮಾಡ್ರಿ.
ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, ಅದೇನೋ ಮುತ್ತು ಕೊಟ್ಟಾಗ ಬಾಯೆಲ್ಲ ಸಿಹಿ ಸಿಹಿ, ಉಪ್ಪುಪ್ಪು, ಖಾರ ಖಾರ ಎಲ್ಲ ಆಗುತ್ತೆ ಅಂತ.
ತುಂಬ ಎಂಟರ್ಟೈನಿಂಗ್ ಆಗಿದೆ.
ಜಸ್ಟ್ ಈಗ ತಾನೇ ನಾನು ರಿಷಿ ಹಿರೇಮಠ್ ಅವರೇ ನಟಿಸಿ ಅವರೇ ಡೈರೆಕ್ಟ್ ಮಾಡಿರ್ತಕ್ಕಂತಹ ಚಿತ್ರ.
ಅದು ಟ್ರೈಲರು ಮತ್ತೆ ಟೀಸರ್ ಎರಡು ನೋಡಿದೆ. ಅವರು ನಿಜವಾಗ್ಲೂ ಬರ್ಗೆಟ್ಟಂಗೆ ಅಂದರೆ ಇದು ತುಂಬಾ ಸಿಂಪಲ್ ಆಗಿ ಇಟ್ಟಿದ್ದಾರೆ, ಬಟ್ ಎಲ್ಲರ ಮನಸ್ಸಿನಲ್ಲೂ ಇರುವಂತ ವಿಚಾರನ ಹೇಳಕ್ ಪ್ರಯತ್ನ ಪಟ್ಟಿದ್ದಾರೆ. It's very good actual ಆಗಿ.
ಬುದ್ಧಿ ಬಿಡಲ್ಲ ಅಲ್ಲ ನೀವು? ಯಾವ ಲವ್ ಬೇಕು? ಲವ್ ಅಲ್ಲಿ ಮೂರ್ ತರ ಇದೆ.
ಮಾಡಿಬಿಟ್ರಾ?
ಯಾವನ ನೀನು? ನನ್ ಮುಂದೆ ನಂಟವ್ಗೆ ಪ್ರಪೋಸ್ ಮಾಡ್ತೀಯಾ?
ರೀ, ಅದೇನೋ ಜಸ್ಟ್ ಪೈಪ್ ಹಾಕಿದಾರೆ ಅಷ್ಟೇ, ಲವ್ ಮಾಡಕ್ಕೇನ್ ಪ್ರಾಬ್ಲಮ್ ಇಲ್ಲ. ನಾವು ನೋಡೋದ್ ಬಿಡಲ್ಲ ಅಂತದ್ರಲ್ಲಿ ಬಾಯ್ ಫ್ರೆಂಡ್ ಜೊತೆ ಬಂದ್ರೆ ಬಿಡ್ತೀವಾ? ಇನ್ನು ಜಾಸ್ತಿ ನೋಡ್ತೀವಿ, ಇನ್ನು ಜಾಸ್ತಿ ಲವ್ ಮಾಡ್ತೀವಿ.
ಒಂದು ಪೆಕ್ಯುಲಿಯರ್ ಅಂತಲೇ ಹೇಳ್ಬೋದು. ಆ ಟ್ರೈಲರ್ ನೋಡಿದೆ. ಸಿನಿಮಾ ಹೆಸರು ಬರ್ಗೆಟ್ ಬಸ್ಯಾ ಅಂತ.
ನಮ್ಮ ಉಪೇಂದ್ರ ಅವರ ಸ್ಟೈಲಲ್ಲಿ.
ನಮ್ಮ ರಿಷಿ ಸರ್ ಅಂತ ಅವರು ಸಕ್ಕದಾಗಿ ಮಾಡೋರು. ನನಗೆ ಏನು ಹರ್ಟ್ ಆಗ್ತದೆ ಅಂದರೆ, ಈ ಥರ ಸ್ಕ್ರಿಪ್ಟ್ ನನಗೆ ಏನಕ್ಕೆ ಬಂದಿಲ್ಲ ಅಂತ.
I love you.
So ಎರಡು ಡೈರೆಕ್ಷನ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದೆ, ತುಂಬ ಚೆನ್ನಾಗಿದೆ. ಪಂಚು ಡೈಲಾಗ್ಗಳಂತೂ ತುಂಬ ಫ್ರೆಶ್ ಆಗಿದೆ.
ಸೊ ನಾನೀಗ ನೋಡಿದಂಥ ಟ್ರೈಲರ್ ಇದೇ ತಿಂಗಳು ಮೂವತ್ತನೇ ತಾರೀಕು ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ಬಿಡುಗಡೆ ಆಗ್ತಾ ಇದೆ.
ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಮತ್ತು ಆ್ಯಕ್ಟ್ ಮಾಡಿರೋದು ಇವರೇ ರಿಷಿ ಹಿರೇಮಠ ಅವರು. ಸೊ ಖುಷಿಯಾಗುತ್ತೆ, ತುಂಬ you unique ಆಗಿದೆ ಕಾನ್ಸೆಪ್ಟು, ತುಂಬಾ ಫನ್ನಿಯಾಗಿದೆ ಆ್ಯಂಡ್ ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಸೊ ದಯವಿಟ್ಟು ಸೊ ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ. ಇದೇ ಜನ್ವರಿ ಮೂವತ್ತನೇ ತಾರೀಕು ಟ್ರೈಲರ್ ರಿಲೀಸ್ ಆಗ್ತದೆ ನಮ್ಮ ಆನಂದ್ ಆಡಿಯೋಲಿ. ಸೊ ದಯವಿಟ್ಟು ಎಲ್ಲರೂ ಟ್ರೈಲರ್ ನೋಡಿ, ತುಂಬಾ ಇಷ್ಟಪಡೋಂಗಿದೆ. All the best, Jaya Anjaneya.
ನೀವೆಲ್ಲರೂ ಮಿಸ್ ಮಾಡದೆ ಆ ಟ್ರೈಲರ್ನ ನೋಡಿ. ನನಗೆ ಎಷ್ಟು ಮಜಾ ಕೊಟ್ಟೋ ನಿಮಗೂ ಅಷ್ಟೇ ಮಜಾ ಸಿಗುತ್ತೆ.
All the best Barget Basya team.